ಬೆಂಗಳೂರು ಕೆಆರ್ಪುರಂ ವರ್ತೂರು ಹೋಬಳಿ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನಧಿಕೃತವಾಗಿ ಪಿಜಿ ಮತ್ತು 8ರಿಂದ 10 ಬಹುಮಹಡಿ ಮನೆಗಳನ್ನು ನಿರ್ಮಿಸುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕೊಡತಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮನವಿ ನೀಡಿ ಒತ್ತಾಯಿಸಿರುವ ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೈನ್ಯದ ರಾಷ್ಟ್ರೀಯ ಅಧ್ಯಕ್ಷ ಎಂ ನಾಗೇಶ್ ಅವರು ಶೀಘ್ರ ಕ್ರಮ ಕೈಗೊಳ್ಳದಿದ್ದರೆ ತೀವ್ರ ಸ್ವರೂಪದ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, 1961ರ ಪ್ರಕಾರ ಸಂಬಂಧಪಟ್ಟ ಯೋಜನಾ ಪ್ರಾಧಿಕಾರವಾದ ಬಿಡಿಎ ರವರಿಂದ ಬಡಾವಣೆ ಅನುಮೋದನೆಯಾಗಿರುವ ಬಗ್ಗೆ ಯಾವುದೇ ದಾಖಲೆಗಳನ್ನು ಬಿಡಿಎಯಿಂದಾಗಲಿ ಅಥವಾ ಬಡಾವಣೆ ಮಾಲೀಕರಿಂದಾಗಲಿ ಈ ಕಚೇರಿಗೆ ಸಲ್ಲಿಕೆ ಆಗಿರುವುದಿಲ್ಲ. ಆದ್ದರಿಂದ ಬಡಾವಣೆ ಮಾಲೀಕರು ಬಡಾವಣೆ ನಿರ್ಮಿಸುವ ಮೊದಲು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ ಮಾಡಿಸಿಕೊಳ್ಳುವುದು ಅವರ ಜವಾಬ್ದಾರಿ ಆಗಿರುತ್ತದೆ. ಈ ಬಗ್ಗೆ ಭೂ ಪರಿವರ್ತನೆ ಮಾಡಿಸಿಕೊಳ್ಳದೆ ಅನಧಿಕೃತವಾಗಿ ನಿರ್ಮಿಸಿರುವ ಬಡಾವಣೆ ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಅಧ್ಯಕ್ಷ ಎಂ ನಾಗೇಶ್ ರವರು ಸರ್ಕಾರಕ್ಕೆ ಒತ್ತಾಯಿಸಿದರು.
ಜೈ ಭೀಮ್ ಫ್ರೆಂಡ್ಸ್, ನನ್ನ ಹೆಸರು ನಾಗೇಶ್ ಅಂತ ಹೇಳಿ, All India Doctor B R Ambedkar Army National President ಮಾತಾಡ್ತಿರೋದು. ಏನು ಇವತ್ತು ಸುದ್ದಿಗೋಷ್ಠಿ ಕರೆದ್ರ ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಕೆ.ಆರ್. ಪುರ, ವರ್ತೂರು ಹುಬ್ಳಿ, ಕೊಡತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಬಫರ್ ಝೋನ್ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಪಿಜಿ ಮತ್ತು ಬಹುಮಾಡಿ ಕಟ್ಟಡಗಳನ್ನು 8 ಫ್ಲೋರಿಂದ 10 ಫ್ಲೋರ್ ಯಾವುದೇ ಥರ ಗೌರ್ಮೆಂಟ್ ಪರ್ಮಿಷನ್ ಇಲ್ಲದೆ, ಯಾವುದೇ ಥರ ಕಮರ್ಷಿಯಲ್ ಸರ್ಟಿಫಿಕೇಟ್ ಇಲ್ಲದೆ, ಆ ಥರ ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ 5 ಫ್ಲೋರ್ ಆಗಿರ್ಬೋದು, 10 ಫ್ಲೋರ್ ಆಗಿರ್ಬೋದು, 12 ಫ್ಲೋರ್ ಆಗಿರ್ಬೋದು, 6 ತಿಂಗಳ ಒಳಗಡೆ ಅವ್ರು ಮಾಡಬೇಕಾದಂಥ ಕೆಲಸವನ್ನು ಮುಗಿಸ್ಬಿಟ್ಟು ಬೇರೆ ಇನ್ನೊಬ್ರಿಗೆ ಮಾರ್ಬಿಟ್ಟು ಅವ್ರಿಗೆ ಏನ ಒಳ್ಳೇದಾಗತ್ತೆ ಅದು ಮಾಡೋಕೆ ಮಾತ್ರ ಬಿಡ್ತಾ ಇಲ್ಲ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ಕುಡ್ತಿ ಗ್ರಾಮದಲ್ಲಿ ಪಕ್ಕದಲ್ಲಿ ರೈಟ್ ಸೈಡ್ ನೀವು ನೋಡಿರ್ಬೋದು, ಪಕ್ಕದಲ್ಲಿ ಬಂದು ಬಫರ್ ಝೋನ್ ಲೇಕ್ ಇದೆ. ಲೇಕ್ ಇದ್ರೂ ಗೌರ್ಮೆಂಟ್ ರೂಲ್ ಪ್ರಕಾರ ಲೇಕ್ ಬಂದು ಬಿಲ್ಡಿಂಗ್ ಯಾರು ಬೇಕಾದ್ರೂ ಬಿಲ್ಡಿಂಗ್ ಕಟ್ಟೋರು ಏನು ಮಾಡ್ಬೇಕಂತ ಹೇಳಿದ್ರೆ 100 ಫೀಟ್ ಬಿಟ್ಬಿಟ್ಟು ಬಿಲ್ಡಿಂಗ್ ಕಟ್ಟಬೇಕು. ಆದರೆ ಇಲ್ಲಿ ಬರೀ 10 ಟು 15 ಫೀಟ್ಸ್ ಅಷ್ಟೇ. ಇಲ್ಲಿರೋಂಥ ಲೋಕಲ್ ಅಧಿಕಾರಿಗಳಾಗಿರೋಂಥ PDO ಆಗಿರ್ಬೋದು, EO ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಇವತ್ತು ತನಕ ಯಾವುದೇ ಥರ ಕ್ರಮ ಕೈಗೊಂಡಿಲ್ಲ. ಅವ್ರಿಗೆ ಬೇಕಾಗಿರೋದು ದುಡ್ಡು ಅಷ್ಟೇ. ದುಡ್ಡು ಯಾರು ಕೊಡ್ತಾರೋ ಅವ್ರ ಪರವಾಗಿ ನಿಂತ್ಕೊತಾರೆ. ನಾಳೆ ಈಗ ರೀಸೆಂಟಾಗಿ ಬಾಬು ಸಾಬ್ ಪಾಳ್ಯದಲ್ಲಿ ಒಂದು 6 ಅಂತಸ್ತು ಕಟ್ಟಡ ಕುಸಿದು ಬಿದ್ದು 20 ಜನ ತೀರೋಗಿದ್ದಾರೆ. ಅವತ್ತು ಇದೇ ನಮ್ಮ ಉಪಮುಖ್ಯಮಂತ್ರಿ ಆಗಿರೋಂಥ ಡಿ.ಕೆ. ಶಿವಕುಮಾರ್ ಬಂದು ಹೇಳ್ತಾರೆ, ನಮ್ಮ ಬ್ಯಾಂಗ್ಳೂರು ಸರೌಂಡಿಂಗಲ್ಲಿ ಎಲ್ಲೂ ಈ ಥರ ಕಟ್ಟಡ ಕಟ್ಟೋಕ್ಕೆ ನಾನು ಬಿಡಲ್ಲ. ಯಾರಾದರೂ ಕಟ್ಟಡ ಕಟ್ಟಿದ್ರೆ ಇವತ್ತು ನಾನು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂತೀನಿ ಅಂತ ಹೇಳಿ 3 ತಿಂಗಳ 3 ವಾರ ಆಗಿತ್ತು. ಆಯ್ತು, ಆದ್ರೂ ನಮ್ಮ ಬೆಂಗಳೂರು ಸುತ್ತಮುತ್ತ ಸರೌಂಡಿಂಗಲ್ಲಿ ಇಂಥದ್ದು ಕೆಲಸಗಳು ನಡೀತಾನೆ ಇದೆ. ಇವತ್ತು ತನಕ ಯಾವುದೇ ಅಧಿಕಾರಿಗಳಾಗಿರ್ಬೋದು, ಯಾವುದೇ ಯಾವ ಯಾವ ಯಾರಾದರೂ ಗೌರ್ಮೆಂಟ್ ಆಫೀಸರ್ಸ್ ಆಗಿರ್ಬೋದು, ಯಾರು ಬಂದು ಇಂಥ ಕಟ್ಟಡಗಳು ವಿಸಿಟ್ ಮಾಡೇ ಇಲ್ಲ. ನಾವು ಇದು ವಿಷಯ ಬಂದು PDO, EO, tahsildar ಹತ್ರ ಮಾತಾಡಿದರೆ ಅವರು ಕೇರೆ ಅಂತ ಇಲ್ಲ. ಇವತ್ತು ನಾವು ತಹಸೀಲ್ದಾರ್ ಆಗಿರ್ಬೋದು, ಯಾರು EO ಆಗಿರ್ಬೋದು, PDOಗೆ ಈ ಒಂದು ವಿಡಿಯೋ ಮುಖಾಂತರ, ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ತಾವು ಬಂದು ಈ ಕಟ್ಟಡಗಳು ನಿಲ್ಲಿಸಬೇಕು, ನೆಕ್ಸ್ಟ್ ಆಗುವಂಥ ಅನಾಹುತ ತಡೀಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ನೀವೇ ಏನಾದರೂ ಇವರ ವಿರುದ್ಧ ಏನಾದರೂ ಆ್ಯಕ್ಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಇಡೀ All India Doctor BR Ambedkar Army ಇಡೀ ದೇಶ ಅಂತ ಮತ್ತು ರಾಜ್ಯ ಅಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ನೀಡ್ತಾ ಇದೀವಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ PDO ಅವರು ಭೇಟಿ ಆಗಿದ್ದೀವಿ. ಪ್ಲಸ್ KR ಪುರದಲ್ಲಂತ ಇರುವಂಥ EO ಭೇಟಿ ಆಗಿದ್ದೀವಿ. KR ಪುರದಲ್ಲಿರುವಂಥ ತಹಸೀಲ್ದಾರ್ ಭೇಟಿ ಆಗಿದ್ದೀವಿ. ಈ ಥರ ಒಂದು ಅನಧಿಕೃತವಾಗಿ ಕಟ್ಟಡ ನಡೀತಾ ಇದೆ, ಇಲ್ಲಿಗಲ್ ಕೆಲಸ ನಡೀತಾ ಇದೆ, ಅಲ್ಲಿ ನೀವೇನು ಮಾಡ್ತಾ ಇದೆ ಅಂತ ನಾವು ಕೇಳಿದ್ರೆ ಅವ್ರು ಹೇಳ್ತಾರೆ, ಸರ್ ಇವತ್ತು ಹೋಗ್ತೀವಿ, ನಾಳೆ ಹೋಗ್ತೀವಿ ಅಂತ ಹೇಳಿ. ಈ ಅಧಿಕಾರಿಗಳೆಲ್ಲ ಬಂದು ಅವ್ರ ಹತ್ರ ದುಡ್ಡುಗಳಿಗೆ ಸಾಮೀಲಾಗಿದ್ದಾರೆ. ಎಲ್ಲರೂ ಲಂಚ ತಗೊಂಡು ಅವ್ರು ಮಾಡ್ಬೇಕಂತ ಕೆಲಸ ಮರೆತು ಜನಸೇವೆ ಅವ್ರು ಜನಸೇವೆ ಮಾಡೋದು ಬಿಟ್ಬಿಟ್ಟು ಅವ್ರು ಯಾರು ದುಡ್ಡು ಕೊಡ್ತಾರೆ ಅವ್ರ ಸೇವೆ ಮಾತ್ರ ಮಾಡ್ತಾರೆ. ನಾವು ಈ ಒಂದು ವಿಡಿಯೋ ಮುಖಾಂತರ ನಾನು ಏನು ಕೇಳ್ಕೊಂತಂತಂದ್ರೆ, ಈ ಕೂಡಲೇ ಇಲ್ಲಿ ನಡೀತಾರಂತ ಈ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಏನಿದೆ ಇದು ಸ್ಟಾಪ್ ಮಾಡಬೇಕಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಏನಾದರೂ ಅಧಿಕಾರಿಗಳು ಬಂದು ಇಲ್ಲಿ ಸ್ಟಾಪ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವೇ ಲಾ ಅಂಡ್ ಆರ್ಡರ್ ಬಂದು ನಾವು ಕೈಗೆ ತಗೊಂತೀವಿ, ನಾವೇ ಖುದ್ದಾಗಿ ಬಂದು ಡೆಮೊಲೇಷನ್ ಮಾಡ್ತೀವಿ ಅಂತ ಹೇಳಿ ವಿಡಿಯೋ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆಮೇಲೆ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡ್ತಾರಂತ ಅಧಿಕಾರಿಗಳಾಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡದೆ ಸಂವಿಧಾನ ವಿರುದ್ಧ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತವ್ರಿಗೆ ನಾವು ಒಂದು ತಮಟೆ ಚೆಲುವ ಒಲಿವು ಮಾಡೋ ಮುಖಾಂತರ ಅವ್ರಿಗೂ ಒಂದು ಎಚ್ಚರಿಕೆ ಪಾಸ್ ಮಾಡ್ತಾ ಇದೀವಿ. ಪ್ಲಸ್ ಅವ್ರಿಗೂ ವಾರ್ನಿಂಗ್ ಮಾಡ್ತಾ ಇದೀವಿ ಈ ಒಂದು ವಿಡಿಯೋ ಮುಖಾಂತರ ಹೇಳಿ. ಅತಿ ಶೀಘ್ರದಲ್ಲಿ ನೀವು ಇಲ್ಲಿ ಏನು ನಡೀತಾ ಇದೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್, ಈ ಕೂಡಲೇ ಬಂದು ನೀವು ಕನ್ಸ್ಟ್ರಕ್ಷನ್ ನಿಲ್ಲಿಸಬೇಕು ಮತ್ತು ಡೆಮೊಲೇಷನ್ ಮಾಡಬೇಕು. ನಿಮ್ಮ ಕೆಲಸ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ಕೆಲಸ ನಾವು ನಿಮ್ಗೆ ತೋರಿಸ್ತೀವಿ ಅಂತ ಹೇಳಿ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ನಾನು ಎಚ್ಚರಿಕೆ ಪಾಸ್ ಮಾಡ್ತಾ ಇದ್ದೀನಿ. ಹೇಳ್ತಾ ಇದ್ದಾರೆ, ಇಲ್ಲಿ ಯಾವುದೇ ಥರ ಪ್ಲಾನ್ ಇಲ್ಲ. ಫಸ್ಟ್ ಆಫ್ ಆಲ್ ಯಾವುದೇ ಥರ ಪ್ಲಾನ್ ಇಲ್ಲ. ಪ್ಲಾನ್ ಇದ್ರೆ ಏನಂತಿರುತ್ತೆ ಅಂತ ಹೇಳಿದ್ರೆ ಗ್ರೌಂಡ್ ಪ್ಲಸ್ 3 ಅಂತಿರುತ್ತೆ. ಬಟ್ ತಾವು ನೋಡ್ಬೋದು ಇಲ್ಲಿ 8-10 ಫ್ಲೋರ್ ಕಟ್ಟಡಗಳು ನಡೀತಾ ಇದೆ. ಯಾರು ಪರ್ಮಿಷನ್ ತಗೊಳ್ಳಿಲ್ಲದೆ ಅವ್ರಿಗೆ ಯಾವ ಥರ ಮನಸ್ಸು ಇರ್ತೋ ಅದೇ ಥರ ಆ ಮನಸ್ಸಿಗೆ ಯಾವ ಥರ ಬೇಕಾಗತ್ತೋ ಆ ಥರ ಮಾಡ್ತಾ ಇದ್ದಾರೆ. ಅಂದರೆ ಕಾನೂನು ಇಲ್ವಾ, ರಾಜಕಾರಣಿಗಳಿಲ್ವಾ, ಯಾರು ಗೌರ್ಮೆಂಟ್ ಆಫೀಸರೆಲ್ಲ ಏನಾಗಿದ್ದಾರೆ, ರಿಸೈನ್ ಮಾಡ್ಬಿಟ್ಟು ಏನಾದರೂ ಹೋಗಿದ್ದಾರಾ? ಗೌರ್ಮೆಂಟ್ ಆಫೀಸರ್ಸ್ ಎಲ್ಲ ದುಡ್ಡು ತಗೊಂಡು ಲಂಚ ತಗೊಂಡು ಅವರು ಯಾರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂಥವ್ರಿಗೂ ಸಪೋರ್ಟ್ ಮಾಡ್ಕೊತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಇಲ್ಲಿ ಬಂದು ಯಾವುದೇ ಥರ ದಾಖಲೆಗಳಿಲ್ಲ, ಯಾವುದೇ ಥರ ಪರ್ಮಿಷನ್ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಸ್ಯಾನಿಟೈಸ್ ಮಾರ್ಗನೇ ಇಲ್ಲ. ಇಲ್ಲಿ ಡ್ರೈನೇಜ್ ವ್ಯವಹಾರನೇ ಇಲ್ಲ, ಡ್ರೈನೇಜ್ ಮಾರ್ಗನೂ ಇಲ್ಲ. ಮಾಡಬೇಕಾಗಿರೋದು ಸಾಯಿಲ್ ಟೆಸ್ಟ್ ಮಾಡಬೇಕು. ಈ ಒಂದು ಬಫರ್ ಝೋನ್ ಪಕ್ಕದಲ್ಲಿ ಸಾಯಿಲ್ ಟೆಸ್ಟ್ ಮಾಡಿಬಿಟ್ಟು, ಸಾಯಿಲ್ ಟೆಸ್ಟಲ್ಲಿ ಪರೀಕ್ಷೆ ಮಾಡಿದ್ಮೇಲೆ ಅದು ಓಕೆ ಅಂತ ಇದ್ರೆ ಮಾತ್ರ ಅವ್ರು ಬಿಲ್ಡಿಂಗ್ ಕಟ್ಟೋಕೆ ಬಿಡಬೇಕು, ಇಲ್ಲಾಂದ್ರೆ ಕಟ್ಟೋಕೆ ಬಿಡಬಾರ್ದು. ಆದರೆ ಇಲ್ಲಿರೋಂಥ PDO ಆಗಿರ್ಬೋದು, EO ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಅವ್ರು ಯಾರು ಲಂಚ ಕೊಡ್ತಾರೆ ಅವ್ರ ಪರವಾಗಿ ನಿಂತ್ಕೊಂಡು ನೀವು ಎಷ್ಟು ಫ್ಲೋರ್ ಬೇಕಾದರೆ ಕಟ್ಕೊಳ್ಳಿ, ನಿಮ್ಮ ಪರವಾಗಿ ನಾವಿದ್ದೀವಿ ಅಂತ ಹೇಳಿ ಕಳ್ಳರ ಪರವಾಗಿ ನಿಂತ್ಕೊಂಡಿರೋಂಥ ಈ ಅಧಿಕಾರಿಗಳನ್ನು ಈ ಕೂಡಲೇ ಸಸ್ಪೆಂಡ್ ಮಾಡಬೇಕಂತ ಹೇಳಿ ನಾವು ಈ ಒಂದು ವಿಡಿಯೋ ಮುಖಾಂತರ ಗೌರ್ಮೆಂಟ್ಗೆ ನಾವು ಎಚ್ಚರಿಕೆ ಪಾಸ್ ಮಾಡ್ತಾ ಇದ್ವಿ. ಸಿದ್ದರಾಮಯ್ಯ ಅವರ ಮನೆ ಮುಂದೆ ಮತ್ತು DK Shivakumar ಅವರ ಮನೆ ಮುಂದೆ ನಾವು ನಮ್ಮ ಆರ್ಗನೈಸೇಷನು ಇಡೀ ರಾಜ್ಯಾಂತ ಇರುವಂಥ ನಮ್ಮ ಪದಾಧಿಕಾರಿಗಳೆಲ್ಲ ಬಂದು CM ಮನೆ ಹತ್ರ ಕೂತ್ಕೊಂಡು ಇದಕ್ಕೆ ನಾವು ಪರಿಹಾರ ಕೊಡೋ ತನಕ ನಾವು ಅವ್ರ ಮನೆ ಬಿಟ್ಟು ಹೋಗಲ್ಲ ಅಂತ ಹೇಳಿ ಈ ಒಂದು ಎಚ್ಚರಿಕೆ ಪಾಸ್ ಮಾಡ್ತಾ ಇದ್ವಿ.